ಹಿಂದೆಲ್ಲ ಜನಪ್ರಿಯ ಸಾಹಿತ್ಯ ಅಂತ ಕರೆಯೋದಾದರೆ ಈ ಸಾಯಿ ಸುತೆ ಅಂತ ಅನೇಕ ಜನಪ್ರಿಯ ಕಾದಂಬರಿಕಾರ್ತಿಯರು, ತ್ರಿವೇಣಿ ಇಂಥವರೆಲ್ಲ ಇದ್ದಾಗ ಅವರು ಪುಂಖಾನುಪುಂಖವಾಗಿ ಬರಿತಾನೇ ಇದ್ದರು.
ಹೌದು,
ಅವು ಸಿನಿಮಾ ಆಯ್ತಿದ್ವು, ಅವು ಜನಮೆಚ್ಚುಗೆ ಆಗ್ತಿದ್ವು, ಮತ್ತು ಎಲ್ಲ ಜನ ಹೆಣ್ಮಕ್ಳು ಓದ್ತಿದ್ರು. ಒಂದು ಹೆಣ್ಮಕ್ಳ ರೀಡಿಂಗಿಗೆ ಅಷ್ಟು ಟೈಮ್ ಇತ್ತು. ಇವತ್ತಿನ ಥರ ಹೈಟೆಕ್ ಆಗಿರಲಿಲ್ಲ ನಮ್ಮ ಅಡುಗೆ ಮನೆ ಅಥವಾ ನಮ್ಮ ಮನೆಗಳು. ಇವತ್ತು ಓದಿಗೆ ಹೆಚ್ಚಿನ ಸ್ಪೇಸ್ ಕೊಟ್ಟಿಲ್ಲ. ಬಟ್ ಆವತ್ತು ಸರ್ಕ್ಯುಲೇಟಿಂಗ್ ಲೈಬ್ರರಿಗೆ ಹೋಗಿ ಕಾಸು ಕೊಟ್ಟು ತಂದು ಓದಿ ಮಾಡೋ ಒಂದು ಅವಕಾಶ ಇತ್ತು.
ಪುಸ್ತಕ ತಂದು.
ಬಟ್ ಇವತ್ತು ನಮ್ಮ ಓದುಗರು ಲಿಂಗ ಸಂಬಂಧಿಯಾಗಿ ನೋಡಿದ್ರೆ ಹೆಣ್ಮಕ್ಳು ಎಷ್ಟು ಪರ್ಸೆಂಟ್ ಓದ್ತಿದ್ದಾರೆ ಅನ್ನೋದನ್ನೇ ನಮಗೆ ಗೊತ್ತಿಲ್ಲ.
ಅಂದರೆ ವಾಸ್ತವವಾಗಿ ಇಂಗ್ಲೆಂಡಿನಲ್ಲಿ ಮತ್ತು ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿ, ಇಂಗ್ಲೆಂಡ್ನಲ್ಲಿನೇ ಈ ಕಾದಂಬರಿ ಹುಟ್ಟಿದ್ರಿಂದ ಇಂಗ್ಲೀಷ್ ಮಧ್ಯಮ ವರ್ಗವನ್ನು ಗಮನದಲ್ಲಿಟ್ಟುಕೊಂಡು ಬೆಳೆದ ಒಂದು ಸಾಹಿತ್ಯ ಪ್ರಕಾರ ಕಾದಂಬರಿ ಅನ್ನೋದು.
ಹೌದು ಹೌದು.
ಅದರಲ್ಲಿ ವಿಶೇಷವಾಗಿ ಮಹಿಳೆಯರು, ಕರ್ನಾಟಕದ ಕಾಂಟೆಕ್ಸ್ನಲ್ಲಿನೂ ನೀವು ಹೇಳುವ ಹಾಗೆ ಮಹಿಳೆಯರೇ ಕಾದಂಬರಿ ಓದುವುದು ಅಂತಂದ್ರೆ ಅದನ್ನು ಬಹುಸಂಖ್ಯಾತ ಮಹಿಳೆಯರು ಓದ್ತಾ ಇದ್ರು.
ಮಹಿಳೆಯರು
ಸೊ ಅಲ್ಲಿಗೆ ಬಹುಸಂಖ್ಯಾತ ಮಹಿಳೆಯ ಓದುಗರನ್ನು ಕಳೆದುಕೊಂಡ ಕಾದಂಬರಿಯ ದಿಕ್ಕು ಕೂಡ ಅದು ಬದಲಾಗ್ಲಿಕ್ಕೆ ಕಾರಣ ಆಯ್ತಾ?
ಅದು ಖಂಡಿತ ಖಂಡಿತ. ಅದು ಏನು ಪಲ್ಲಟ ಆಯ್ತಂದರೆ 70ರ ದಶಕದ ಸಾಹಿತ್ಯದ ಪಲ್ಲಟ, ಸಾಮಾಜಿಕ ರಾಜಕೀಯ ವ್ಯತ್ಯಾಸಗಳು, ಈ ದಲಿತ ಬಂಡಾಯ, ಈ ಹೋರಾಟಗಳೆಲ್ಲವೂ ಕೂಡ ಒಂದು ಹಿತಮಿತವಾದ ಒಂದು ಓದುಗ ವಲಯ ಏನಿತ್ತೋ ಅದನ್ನು ಅದು ಒಂದು ರೀತಿ ಅದನ್ನು ಬ್ರೇಕ್ ಮಾಡ್ತು,
ಎಕ್ಸ್ಪ್ಯಾಂಡ್ ಮಾಡ್ತದೆ ಆ್ಯಕ್ಚುಲಿ.
ಒಂದು ರೀತಿ ಬ್ರೇಕ್ ಮಾಡಿದ ಕೂಡಲೇ ಕಾವ್ಯ ಹೆಚ್ಚು ಪ್ರಧಾನ ಆಗೋಗ್ಬಿಡ್ತು. ದಲಿತ ಬಂಡಾಯ ಕಾವ್ಯ ಹೆಚ್ಚು ಪ್ರಧಾನ ಆಗೋಯ್ತು. ನೀವು ಸೂಕ್ಷ್ಮವಾಗಿ ಗಮನಿಸಿ, ಬಂಡಾಯನ ಅಥವಾ ದಲಿತ ಅಂತಾರೆ, ಆದರೆ ಕತೆ ಹೇಳುವ ಪ್ರಮಾಣ ಎಷ್ಟಿದೆ? ತುಂಬ ಕಡಿಮೆ ಇದೆ.
ಕಡಿಮೆ ಇದೆ. ಹೌದು ಹೌದು ಹೌದು
ಕತೆ ಹೇಳೇ ಇಲ್ಲ ಹೆಚ್ಚು. ಇನ್ನು ನೀವು ಹೇಳಿದ್ರೆ ಒಂದು ಕೆಲವರು ಹೆಸರು ಹೇಳ್ತೀರ ಅಷ್ಟೇ.
ಹೌದು.
ಆದರೆ ಈ ಜನಪ್ರಿಯ ಮಹಿಳಾ ಲೇಖಕಿಯರು ಎಲ್ಲರನ್ನೂ ಒಂದು ರೀತಿ ಆವರಿಸ್ಕೊಂಡಿದ್ರು, ಹತ್ರಕ್ಕೆ ಬಂದಿದ್ದರು. ಇಂಗ್ಲೆಂಡಿನಲ್ಲಿ ಅದು ಉಟ್ಕೊಂಡ ಪ್ರಕಾರ ಮಧ್ಯಮ ವರ್ಗದ ಮಹಿಳೆಯರನ್ನು ಭಾಳ ವ್ಯವಸ್ಥಿತವಾಗಿ ಅಲಂಕಾರಿಕವಾಗಿ ಅವ್ರನ್ನ ಮನೆ ಒಳಗೆ ಸೇರಿಸೋದೇ ಆಗಿತ್ತು, ಬೀದಿಗೆ ಬರಬಾರ್ದಾಗಿತ್ತು.
ಅದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ನಿಂದ ಏನು
ವ್ಯತ್ಯಾಸಗಳಾಗಿತ್ತು.
ವ್ಯತ್ಯಾಸ ಆಯ್ತಲ್ಲ, ಅದರಿಂದ ಒಂದಿಷ್ಟು ಲೇಬರ್ನ ಆಮೇಲೆ ಅದು ಅಂದ್ರೆ ಕೆಲಸದ ಟೈಮ್ ನಿಗದಿ ಆಯಿತು. ಆಮೇಲೆ ಬಿಡುವಿನ ವೇಳೆ ಅನ್ನೋದು ಕೂಡ ಸಿಗ್ಲಿಕ್ಕೆ ಶುರು ಆಯಿತು.
ಲೀಜರ್
ಲೀಜರ್, ಆ ಲೀಜರನ್ನು ಪ್ಲೆಜರ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ನಾವೆಲ್ಲ ಕ್ರಿಯೇಟ್ ಆಯ್ತು.
ನಾವೆಲ್ಲ ಇತ್ತು. ಬಟ್ ನಮ್ಮಲ್ಲಿ 70ರ ದಶಕದ ನಂತರದಲ್ಲಿ ಈ ಜನಪ್ರಿಯ ಕಾದಂಬರಿಗಳ ಪ್ರಮಾಣ ಕುಗ್ಗಿತು.
ಈ ಜನಪ್ರಿಯ ಕಾದಂಬರಿಗಳ ಪ್ರಭಾವ ಕುಗ್ಲಿಕ್ಕೆ ಒಂದು ನೀವು ಹೇಳಿದ ಸಾಹಿತ್ಯಿಕ ಚಳುವಳಿಯ ಕಾರಣ ಆದರೆ, ಇನ್ನೊಂದು ತಂತ್ರಜ್ಞಾನದಲ್ಲಿ ಆದ ಬದಲಾವಣೆ ಕೂಡ ಒಂದು ಕಾರಣ ಇದೆ ಅದರಲ್ಲಿ. ಅಂದರೆ ಯಾವುದನ್ನು
ಹೌದು ಹೌದು, ಸಾಮಾಜಿಕ.
ಓದುವುದಕ್ಕೆ ತೊಡಗಿಸಿಕೊಂಡಿದ್ದ ಅಕ್ಷರಗಳ ಮೂಲಕ ಅಕ್ಷರಗಳನ್ನು ಮುಖಾಮುಖಿ ಆಗುತ್ತಿದ್ದ ಮಹಿಳೆಯರು ಚಿತ್ರದ ಕಡೆಗೆ ಹೊರಳಿಕೊಂಡಿದ್ದು ಕೂಡ ಒಂದು ಕಾರಣ ಅದು ಆ್ಯಕ್ಚುಲಿ.
ಹೌದು ಹೌದು.
ಅಂದರೆ ನಾನು ಅದನ್ನು TV ಅಥವಾ ಹೊಸ ಆಧುನಿಕ ಮಾಧ್ಯಮಗಳ ಕಡೆಗಿನ ಚಲನೆ ಅಂತ.
ಹೌದು, ವಿದ್ಯುನ್ಮಾನ ಮಾಧ್ಯಮಗಳು ಬಂದ ಕೂಡಲೇ ರಾಮಾಯಣ ಮಹಾಭಾರತವನ್ನು ಅವರು ಟಿವಿನಲ್ಲಿ ನೋಡ್ತಾ ನೋಡ್ತಾನೆ ಅವರ ಓದಿನ ಸಮಯವನ್ನು ಈ ತಂತ್ರಜ್ಞಾನ, ಡಿಜಿಟಲ್ ಮೀಡಿಯಾ ಏನಿದೆಯೋ ಅಥವಾ ಆ ತಂತ್ರಜ್ಞಾನ ಇದೆಯೋ ಅದು ಒಂದು ರೀತಿಯಲ್ಲಿ ಇವತ್ತಿನ ಸಂದರ್ಭದಲ್ಲಿ ಹೆಚ್ಚು ಓದುಗರನ್ನು ಅದು ತನ್ನ ಸಮಯಕ್ಕೆ ತಕ್ಕಂತೆ ಅದು ಬಳಸ್ಕೊಳ್ತಾ ಇದೆ. ಆದರೆ ಒಂದು ಆ್ಯಟಿಟ್ಯೂಡ್ ಏನಂದರೆ, ಈ ಕಾದಂಬರಿ ಅಥವಾ ಕಾವ್ಯ ಈ ಫಾರ್ಮ್ಗಳು ಬೇಸಿಕ್ ಆದಂಥ ಒಂದು ಆರ್ಟ್ ಫಾರ್ಮ್ಗಳಿವು.
ಹೌದು, ಅದರಲ್ಲಿ ಏನು ಅನುಮಾನ
ಇವುಗಳಿಂದ ಹೆಚ್ಚು ಜನ ದೂರ ಹೋದ್ರೂ ಕೆಲವು ಜನವಂತೂ ಇವನ್ನ ಬಿಡೋದೇ ಇಲ್ಲ.
ಹೌದು, ಅದು ನಿಜ.
ಆದ್ದರಿಂದ ಅವರು ನಮ್ಮ ನಿಜವಾದ ಈ ಥರದ ಕ್ಲಾಸಿಕಲ್ ಎಮೋಷನ್ಸ್ ಇವೆಲ್ಲ. ಹಳೇ ಕಾಲದ ಎಮೋಷನ್ ಅನ್ನೋದಕ್ಕಿಂತ ಒಂದು ಗಾಂಭೀರ್ಯದಿಂದ ಹೇಳೋದಾದರೆ ಒಂದು ಕ್ಲಾಸಿಕಲ್ ಆದಂಥ ಆ್ಯಟಿಟ್ಯೂಡ್ ಇವೆಲ್ಲ. ಸೊ ಇವುಗಳಿಗೆ ಈಗಲೂ ಕಾಲ ಇದೆ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲಿ ಪ್ರತಿಯೊಂದು ಭಾಷೆಯಲ್ಲೂ ಎಷ್ಟೊಂದು ಸಾಹಿತ್ಯ ಕೃತಿಗಳು ಪ್ರತಿ ವರ್ಷ ಬರ್ತವೆ. ಅವು ಓದಿದ್ರು ಬಿಟ್ಟರು ಅನ್ನೋದಕ್ಕಿಂತ ಆ ಒಂದು ಪ್ರೋಸೆಸ್ ನಡೀತಾ ಇದೆಯಲ್ಲ.
ಹೌದು.
ಓದುಗರ ಏರುಪೇರು ಅಂಕಿಅಂಶ ವ್ಯತ್ಯಾಸ ಇರ್ಬೋದು. ಮಲಯಾಳಲ್ಲಿ, ಕೇರಳದಲ್ಲಿ ತುಂಬ ಓದುಗರಿದ್ದಾರೆ ಅಂತ ಕರಿತೀವಿ, ತಮಿಳುನಾಡಲ್ಲಿದ್ದಾರೆ ಅಂತೀವಿ, ಆದರೆ ಕರ್ನಾಟಕದಲ್ಲಿ ಕಡಿಮೆ ಆಗಿದೆ ಅಂತೀವಿ ನಾವು. ಆದರೂ ಒಂದು ವರ್ಷದಲ್ಲಿ ಹಿಂದೆಂದೂ ಇಷ್ಟೊಂದು ಪ್ರಕಾರಗಳಲ್ಲಿ ಇಷ್ಟೊಂದು ಪುಸ್ತಕಗಳು ಬರ್ತಾನೆ ಇರಲಿಲ್ಲ.